Pahalgamನಲ್ಲಿ 26 ಮಂದಿಯ ಹತ್ಯೆ. ಇಂಡೋ ಪಾಕ್ ಗಡಿಯಲ್ಲಿ ಪದೇ ಪದೇ ಗುಂಡಿನ ಚಕಮಕಿ. ಮೇ 7ರಂದು ರಾಷ್ಟ್ರವ್ಯಾಪಿ ಯುದ್ಧ ತಯಾರಿ ಮಾಕ್ ಡ್ರಿಲ್. ಮಾಕ್ ಡ್ರಿಲ್ ಮುಗಿದಿದ್ದಂತೆ ಯುದ್ಧ ಫಿಕ್ಸ್. ದೇಶದಲ್ಲಿ ಮುಂದೇನಾಗಲಿದೆ? ಇದೇಲ್ಲದರ ಅಪ್ಡೇಟ್ಸ್ ಇಲ್ಲಿದೆ ನೋಡಿ. ನಮಸ್ಕಾರ ವೀಕ್ಷಕರೇ, ಮೇಲ್ನೋಟಕ್ಕೆ ಶಾಂತ ಪ್ರದೇಶವಾಗಿ ಕಾಣುವ Pahalgam ಇತ್ತೀಚೆಗೆ ಭೀಕರ ಉಗ್ರ ದಾಳಿಗೆ ಒಳಪಟ್ಟಿದೆ. ಪಾಕಿಸ್ತಾನದ ಬೆಂಬಲದಿಂದ ಉಗ್ರರು ನಡೆಸಿದ ಈ ದಾಳಿಗೆ 26 ಮುಗ್ಧ ಭಾರತೀಯ ನಾಗರಿಕರು ಬಲಿಯಾದ್ರು. ಈ ಹಿಂದೆಯಿಂದಲೂ ಭಾರತ ಹಾಗೂ ಪಾಕ್ ನಡುವೆ ಇದ್ದ ಉದ್ವಿಗ್ನತೆ ಈ ದಾಳಿಯ ಬಳಿಕ ಮತ್ತಷ್ಟು ತೀವ್ರಗೊಂಡಿದೆ. ಉಗ್ರ ದಾಳಿಯ ನಂತರ ಪಾಪಿ ಪಾಕಿಗಳು ಸುಮ್ಮನಾಗಲಿಲ್ಲ. ಕಳೆದ 11 ದಿನದಿಂದ ಪಾಕ್ ಭದ್ರತಾ ಪಡೆಗಳು LOC ಬಳಿ ಸತತವಾಗಿ ಗುಂಡಿನ ದಾಳಿ ನಡೆಸುತ್ತಿವೆ. ಇದಕ್ಕೆ ಪ್ರತಿಯಾಗಿ ಭಾರತೀಯ ಸೇನೆಗಳು ಸುಮ್ಮನಿರ್ತಾರ? ಪಾಪಿ ಪಾಕಿಗಳಿಗೆ ತಕ್ಕ ಉತ್ತರವನ್ನೇ ನೀಡಿದ್ದಾರೆ. ಈ ಬೆಳವಣಿಗೆಯ ನಡುವೆಯೇ ಕೇಂದ್ರ ಗೃಹ ಸಚಿವಾಲಯ ಮೇ 7ರಂದು ಅಂದ್ರೆ ನಾಳೆ ರಾಷ್ಟ್ರವ್ಯಾಪಿ ನಾಗರಿಕ ರಕ್ಷಣಾ ಮಾಕ್ ಡ್ರಿಲ್ ನಡೆಸಲು ಆದೇಶ ಹೊರಡಿಸಿದೆ. ಇನ್ನು ಈ ಆದೇಶದ ಉದ್ದೇಶ ಏನಂತ ನೋಡೋದಾದ್ರೆ, ತುರ್ತು ಸಮಯದಲ್ಲಿ ನಾಗರಿಕರು ಹೇಗೆ ಪ್ರತಿಕ್ರಿಯಿಸಬೇಕು, ಶತ್ರು ದೇಶದಿಂದ ಸಂಭವಿಸಬಹುದಾದ ದಾಳಿಗೆ ತಯಾರಿ, ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ರಕ್ಷಣಾ ತಂತ್ರಗಳಲ್ಲಿ ತರಬೇತಿ ನೀಡೋದು. ಇನ್ನು ಈ ಆದೇಶದ ಮುಖ್ಯ ಅಂಶಗಳು ಏನಂತ ನೋಡೋದಾದ್ರೆ, ವಾಯುದಾಳಿ ಬಗ್ಗೆ ಎಚ್ಚರಿಕೆ ಸೈರನ್ಗಳ ಕಾರ್ಯಾಚರಣೆ, ಪ್ರಮುಖ ಕಟ್ಟಡಗಳ ಮುಚ್ಚುಮರೆ ವ್ಯವಸ್ಥೆ, ನಾಗರಿಕರನ್ನ ಸುರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರಗೊಳಿಸುವ ತರಬೇತಿ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೂ ರಕ್ಷಣಾ ಕ್ರಮಗಳ ಬಗ್ಗೆ ಜಾಗೃತಿ ಮೂಡಿಸೋದು. ಇನ್ನು ಈ ಮಾಕ್ ಡ್ರಿಲ್ ಇತಿಹಾಸದಲ್ಲಿ ಇದೇ ಮೊದಲೇನಲ್ಲ. ಇಂತಹ ಮಾಕ್ ಡ್ರಿಲ್ಗಳನ್ನ ಕೊನೆಯ ಬಾರಿ ಭಾರತದಾದ್ಯಂತ 1971ರ ಯುದ್ಧ ಸಮಯದಲ್ಲಿ ನಡೆಸಲಾಗಿತ್ತು. ಅದರಿಂದ ಸುಮಾರು 5 ದಶಕಗಳ ನಂತರ ಇದೇ ರೀತಿಯ ರಾಷ್ಟ್ರವ್ಯಾಪಿ ಯುದ್ಧ ತಯಾರಿ ಕಸರತ್ತು ನಡೆಯುತ್ತಿರುವುದು ಬಹುಮುಖ್ಯ ಬೆಳವಣಿಗೆಯಾಗಿದೆ. ಭಾರತದ ಭದ್ರತಾ ತಂತ್ರದೊಂದಿಗೆ ದೇಶದ ನಾಗರಿಕರನ್ನ ಸಜ್ಜುಗೊಳಿಸಲು ಈ ಡ್ರಿಲ್ ಮಹತ್ವವಾಗಿದೆ. ಭಾರತ ತಾನು ಶಾಂತಿಗಾಗಿ ನಿಂತರೂ ತನ್ನ ಭದ್ರತೆಗೆ ಯಾವಾಗಲೂ ಸಜ್ಜಾಗಿ ಇರುತ್ತೆ ಎಂಬ ಸಂದೇಶವು ಇದರಿಂದ ಸ್ಪಷ್ಟವಾಗ್ತಿದೆ. ಫೈನಲಿ Pahalgam ದಾಳಿ ನಮ್ಮ ದೇಶದ ಭದ್ರತೆಗೆ ಎಚ್ಚರಿಕೆಯ ಗಂಟೆಯಾಗಿದೆ. ಈ ಮಾಕ್ ಡ್ರಿಲ್ಗಳ ಮೂಲಕ ನಾವು ಎಷ್ಟು ಸಜ್ಜಾಗುತ್ತಿದ್ದೇವೆ ಎಂಬುದನ್ನ ಮನಸ್ಸಿನಲ್ಲಿ ಒಮ್ಮೆ ಯೋಚಿಸಿ.
ಮತ್ತಷ್ಟು ಅಪ್ಡೇಟ್ಸ್ಗಾಗಿ ಜನಶ್ರೀ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಲೇಬೇಡಿ.